ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಗೋವಿನಕೋವಿ ಗ್ರಾಮಸ್ಥರು ಕುಡಿಯುವ ನೀರಿನ ಸಮಸ್ಯೆಯಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಬೇಕು, ಬೇಕೇ ಬೇಕು, ಗೋವಿನಕೋವಿ ಗ್ರಾಮಸ್ಥರಿಗೆ, ಗೋವಿನಕೋವಿ ಗ್ರಾಮಸ್ಥರಿಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಗೋವಿನಕೋವಿ ಗ್ರಾಮ ಪಂಚಾಯತಿ ಸದಸ್ಯರ ವಿರುದ್ಧ ಬೇಕೇ ಬೇಕು.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಬೀಗ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಗೋವಿನಕೋವಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆಯನ್ನು ನಡೆಸಿದರು. ಗೋವಿನಕೋವಿ ಗ್ರಾಮವು ಸುಮಾರು 700 ಮನೆಯನ್ನು ಹೊಂದಿರುವ ಗ್ರಾಮವಾಗಿದ್ದು, ಈ ಗ್ರಾಮವು ತುಂಗಭದ್ರಾ ನದಿಯ ದಡದ ಮೇಲಿದೆ. ಆದರೂ ಈ ಗ್ರಾಮದಲ್ಲಿ ಕಳೆದ 3-4 ತಿಂಗಳಿನಿಂದಲೂ ಕುಡಿಯುವ ನೀರಿನ ಸಮಸ್ಯೆ ಇದ್ದರೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮ ಪಂಚಾಯಿತಿಯ ಆಡಳಿತ ಅಧಿಕಾರಿಗಳು ಈ ಸಮಸ್ಯೆಯ ಬಗ್ಗೆ ಗಮನ ಹರಿಸದೇ ಇರುವುದು ತುಂಬಾ ದುರದೃಷ್ಟಕರ. ಆದ್ದರಿಂದ ಗ್ರಾಮಸ್ಥರು ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆಯನ್ನು ಆರಂಭಿಸಿದ್ದಾರೆ. ಸ್ಥಳಕ್ಕೆ ಅಧಿಕಾರಿಗಳು ಬರುವವರೆಗೂ, ಬಂದು ನಮಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವವರೆಗೂ ಗ್ರಾಮ ಪಂಚಾಯಿತಿಯ ಬೀಗವನ್ನು ತೆರವುಪಡಿಸುವುದಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರಿಗಾಗಿ ಗ್ರಾಮದ ಜನರು ಗಾಡಿ ಕಟ್ಟಿಕೊಂಡು ಮತ್ತು ಟ್ರ್ಯಾಕ್ಟರ್ಗಳ ಮೇಲೆ ತಮ್ಮ ಹೊಲದಲ್ಲಿ ಪಂಪ್ಸೆಟ್ಗಳಿಂದ ನೀರು ತುಂಬಿಕೊಂಡು ತರುತ್ತಿದ್ದಾರೆ. ಗ್ರಾಮಗಳಲ್ಲಿ 4 ಬೋರುಗಳಿದ್ದು ಮತ್ತು ಜಲ್ ಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಎಂಬ ಕಾಮಗಾರಿ ಮುಗಿದರೂ, ಕಾಮಗಾರಿಯನ್ನು ಗ್ರಾಮ ಪಂಚಾಯಿತಿ ತಮ್ಮ ವಶಕ್ಕೆ ಒಪ್ಪಿಸಿಕೊಂಡರೂ ನಮ್ಮ ಮನೆ ಮನೆಗೆ ಗಂಗೆ ತಲುಪದೇ ಇರುವುದು ಒಂದು ಮರೀಚಿಕೆಯಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ್, ಮಧುಸೂದನ್, ಸತೀಶ್, ರಂಗನಾಥ್, ಮಂಜು ಮಾಳಿಗೆ, ಸಿದ್ದೇಶ್ ಮಾತನಾಡಿದರು.
ಸರ್, ನಿಮ್ಮ ಹೆಸರು?
ಎಂ ಸಿದ್ಲಿಂಗಪ್ಪ, ಗೋವಿನಕೋವಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.
ಇವತ್ತು ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಕೂತಿರಲ್ಲ, ಕಾರಣ ಏನು?
ನಮ್ಮ ಕುಡಿಯ ನೀರಿನ ಸಮಸ್ಯೆ ಇರುವುದರಿಂದ ಸಾರ್ವಜನಿಕರು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಗ್ರಾಮ ಪಂಚಾಯತಿಗೆ ಬೀಗವನ್ನು ಹಾಕಿ ಪ್ರತಿಭಟನೆ ಮಾಡಿ ಸ್ಥಳಕ್ಕೆ ಮುಕ್ಕಾಮು ಅಧಿಕಾರಿಗಳನ್ನು ಕರೆ ಕಳಿಸಿ ಈ ಸಮಸ್ಯೆಗೆ ಸ್ಥಳ ಪರಿಶೀಲನೆ ಮಾಡೋಕ್ಕೆ ಅವರ ಜೊತೆಗೆ ನಮ್ಮ ಗ್ರಾಮದ ಜನತೆಗಳು ಸಹಕರಿಸ್ತಾ ಇದ್ದಾರೆ. ಅದಕ್ಕೆ ಅದೇ ರೀತಿ ಅವರು ಸಹ ನಮಗೆ ತತ್ಕ್ಷಣ ನೀರು ಕೊಟ್ಟು ಜನಗಳಿಗೆ ನೀರನ್ನು ನೀಗಿಸ್ಬೇಕಾಗಿ ನಾವು ಪತ್ರಿಕಾ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
ಅಲ್ಲ, ಏಕ್ದಮ್ ಪ್ರತಿಭಟನೆ ಈಗಲೇ ಮಾಡ್ತಾ ಇದ್ರೆ ಮುಂದೆ ಏನಾದರೂ ತಿಳಿಸಿದ್ರ ನೀವು?
ಗ್ರಾಮ ಪಂಚಾಯತ್ ಮುಂಚೆ ನಾವು ಈಗಾಗಲೇ ಅಲ್ಲೇ ಒಂದು ತಿಂಗಳಿಂದನೂ ನಾವು ತಿಳಿಸ್ತಾನೆ ಇದೀವಿ, ಅವ್ರು ಗಮನ ಹರಿಸಲಿಲ್ಲ. ಆದ್ರಿಂದ ಇವತ್ತು ತತ್ಕ್ಷಣ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆ ಮಾಡಿಸಿದ್ವಿ, ಬೀಗ ಹಾಕಿ ಪ್ರತಿಭಟನೆ ಮಾಡಿದ್ವಿ.
ಸ್ಥಳಕ್ಕೆ ಯಾರಾದರೂ ಅಧಿಕಾರಿಗಳು ಬಂದಾರ?
ಬನ್ನಿ, ಇದು ತಾಲೂಕ್ ಪಂಚಾಯತಿ EO ಮತ್ತು ಕುಡಿಯೋ ನೀರು ಸರಬರಾಜು ಇಲಾಖೆ AW ಅವರು ಸಹ ಸ್ಥಳಕ್ಕೆ ಮುಖ ಮೂಡಿ ನಮ್ಮ ಸಾರ್ವಜನಿಕರನ್ನ ಆಗುಹೋಗುಗಳ ಬಗ್ಗೆ ಗಮನ ಹರಿಸಿದ್ರು. ತತ್ಕ್ಷಣ ನಮ್ಮ ಗ್ರಾಮದ ಮುಖಂಡರು ಎಲ್ಲರೂ ಅವರ ಜೊತೆಯಲ್ಲಿ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ನೀರು ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ದಾರೆ. ಕೊಡುವವರಿಗೆ ನಾವು ಪ್ರತಿಭಟನೆಯನ್ನ ನಿಲ್ಲಿಸಲ್ಲ.
ನಿಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಮಧುಸೂದನ್ ಅಂತೇಳಿ.
ಹೇಳ್ರಿ, ಮಾತಾಡಿ.
ಗ್ರಾಮದಲ್ಲಿ ಹೆಚ್ಚು ಸುಮಾರು ಒಂದು ತಿಂಗಳು ಮೇಲಾಯಿತು ಇವಾಗ ನೀರಿನ ಸಮಸ್ಯೆ ಸ್ಟಾರ್ಟ್ ಆಗಿ. ಗ್ರಾಮ ಪಂಚಾಯತಿಲಿರುವ ಸದಸ್ಯರಿಂದ ಹಿಡಿದು ಪಂಚಾಯತಿಯಲ್ಲಿರುವ ಅಧಿಕಾರಿಗಳಿಂದ ಹಿಡಿದು ಎಲ್ಲರಿಗೂ ನಾವು ಪ್ರತಿ ದಿವಸ ಬಂದು ಊರಿನ ಸಮಸ್ಯೆಗಳನ್ನ ಹೇಳ್ಕೊತಾ ಇದ್ದೀವಿ, ಕೇಳ್ಕೊಳ್ತಾ ಇದ್ದೀವಿ. ಸಮಸ್ಯೆ ಬಗೆಹರಿಸ್ಲಿ ಅಂತ ಬಗೆಹರಿಸ್ತಾ ಇಲ್ಲ. ಆದ ಕಾರಣ ಇವತ್ತು ಈ ಪ್ರತಿಭಟನೆ, ಈ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ.
ಅಲ್ಲ ಸರ್, ಈ ಗ್ರಾಮ ಪಂಚಾಯತಿ ಅಂದರೆ ಗ್ರಾಮದಲ್ಲಿರುವಂಥ ಸದಸ್ಯರಿಂದನೇ ತಾನೇ ಆಗಿರೋದು. ಅವ್ರಿಗೆ ಮತ್ತು ಅವ್ರ ಮನೆಗೆ ನೀರು ಇರುತ್ತಾ? ಮತ್ತು ಅವ್ರಿಗೆ ಗೊತ್ತಾಗಲ್ಲ ನಿಮ್ಮ ಸಮಸ್ಯೆ ಕುಡಿಯೋ ನೀರಿಂದ?
ಸರ್, ಇವಾಗಿರೋ ಸದಸ್ಯರುಗಳು ಅವರು ಹೊಸದಾಗಿ ಮನೆಗಳು ಕಟ್ಕೊಂಡು ಅವ್ರ ಸ್ವಂತ ಬೋರ್ವೆಲ್ ಹಾಕೊಂಡಿದ್ದಾರೆ. ಅವ್ರಿಗೆ ಸಮಸ್ಯೆ ಇಲ್ಲ. ನಮ್ಮಂಥ ಸಾರ್ವಜನಿಕರಿಗೆ, ನಾವು ಬಡವರಿಗೆ, ನಾವು ನಮಗೆ ದುಡ್ಡಿಲ್ಲ ಬೋರ್ವೆಲ್ ತೆಗ್ಸ್ಕೊಳ್ಳೋಕ್ಕೆ, ಬೇರೆ ಥರ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ನಾವು ಬಡವರಿದ್ದೀವಿ.
ಸಾರ್ವಜನಿಕ
ನಮಗೆ ಹೊಲಗಳಿಗೆ, ಗದ್ದೆಗಳಿಗೆ, ತೋಟಗಳಿಗೆ ನೀರು ಬೋರ್ವೆಲ್ ಹಾಕ್ಸ್ಕೊಂಡ್ರೆ ಸಾಕಾಗಿದೆ. ನಾವು ಮನೆಗಳಿಗೆಲ್ಲ ಬೋರ್ವೆಲ್ ಹಾಕ್ಸ್ಕೊಳ್ಳೋಕೆ ನಮ್ಮ ಹತ್ರ ದುಡ್ಡಿಲ್ಲ ಸರ್.
ಅಲ್ಲ ಸರ್, ಗ್ರಾಮ ಪಂಚಾಯತಿ ಒಳಗೆ ಇರೋದಂದ್ರೆ ಫಸ್ಟ್ ಕುಡಿಯೋ ನೀರಿಗೆ ಆದ್ಯತೆ ಕೊಡಬೇಕಾಗಿರೋದು. ಇವ್ರು ಕುಡಿಯೋ ನೀರೇ ಕೊಡಲಿಲ್ಲ ಅಂದ್ರೆ ಇನ್ನೇನು ಕೊಡ್ತಾರೆ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ನಿಮಗೆ?
ಸರ್, ನಮ್ಮ ಊರಿನ ವಿಪರ್ಯಾಸ ಅಂದ್ರೆ ಕೇಳ್ಕೊಳ್ಳಿ ಆಯ್ತಾ? ನಾವು ತುಂಗಭದ್ರಾ ನದಿ ದಡದ ಮೇಲ್ಗಡೆನೇ ಇದೀವಿ. ನಮ್ಮೂರು ಗೋವಿನಕೋವಿ ಗ್ರಾಮ ಇರೋದು ತುಂಗಭದ್ರಾ ನದಿ ದಡದ ಮೇಲೇನೆ.
ವಾಸ ಮಾಡ್ತಾರೆ.
ನಮ್ಮ ಅರ್ಧ ಕಿಲೋಮೀಟ್ರು ಆಗಲ್ಲ ತುಂಗಭದ್ರಾ ನದಿಯಿಂದ ನಮ್ಮೂರ ಕುಡಿಯೋ ನೀರಿಗೆ ಏನು ಟ್ಯಾಂಕಲ್ಲಿ ಕಟ್ಟಿದ್ದೀವಲ್ಲ ಇಲ್ಲಿಗೆ.
500 ಮೀಟ್ರು
ನಮ್ಮ ವಿಪರ್ಯಾಸ ಅಂದ್ರೆ ಇದೇನೆ. ನಾವು ನಮ್ಮೂರಿಂದ ನ್ಯಾಮತಿ ಮತ್ತು ಸುರುವನ್ನೆ ಎಲ್ಲ ಮೇಲ್ಗಡೆ ಇರೋ ಹಳ್ಳಿಗಳಿಗೆ ಇಲ್ಲಿಂದ ನೀರು ಸರಬರಾಜು ಹೋಗ್ತಾ ಇದೆ.
ಅಕ್ಕಪಕ್ಕ ಹಳ್ಳಿಗೆ
ನಮ್ಮ ಗ್ರಾಮಕ್ಕೆ ನೀರಿಲ್ಲ. ನಮ್ಮ ವಿಪರ್ಯಾಸ ಅಂದರೆ ಇದೇನೆ. ನಾವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಬೋರ್ವೆಲ್ಗಳು ಅವೆಲ್ಲ ಸಫಿಷಿಯೆಂಟ್ ಆಗಿದೆ. ಅದನ್ನು ಕುಂದು ಕೊರತೆ ಬಂದಾಗ ಬರುತ್ತೆ, ಅದನ್ನು ಸರಿದಾರಿಲಿ ಆ ಟೈಮಿಗೆ ಏನಾಗಿದೆ ಏನಾಗಲ್ಲ ಅದನ್ನು ವಿಚಾರಣೆ ಮಾಡಿ ಅದನ್ನು ಕ್ರಮಬದ್ಧವಾಗಿ ಕ್ರಮ ತಗೋಬೇಕಾಗಿರೋದು ಅಧಿಕಾರಿಗಳ ಜವಾಬ್ದಾರಿ ಮತ್ತು ಗ್ರಾಮದ ಸದಸ್ಯ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಜವಾಬ್ದಾರಿ.
ನಿಭಾಯಿಸೋದು ಸದಸ್ಯರು ಜವಾಬ್ದಾರಿ
ಅದನ್ನು ಇವ್ರು ಯಾರು ಮಾಡ್ತಾ ಇಲ್ಲ. ಅದು ಸಮಸ್ಯೆ ಆಗಿರೋದು ನಮಗೆ. ಅಧ್ಯಕ್ಷರಿಂದ ಹಿಡಿದು ಸದಸ್ಯರಿಂದ ಹಿಡಿದು ಎಲ್ಲರೂ ಇವ್ರು ಯಾರು ಇದಾರಲ್ಲ, ಯಾರು ಜವಾಬ್ದಾರಿ ತಗೊಳ್ತಾ ಇಲ್ಲ.
ಸದಸ್ಯರು
ಗ್ರಾಮದ ಏನು ಆಗುಹೋಗುಗಳ ಬಗ್ಗೆ ವಿಚಾರಣೆ ಮಾಡ್ತಾ ಇಲ್ಲ.
ಜನತೆಗೆ.
ಬಂದರೆ ಯಾವಾಗ ಬಂದರೂ ನಾವು ಕಚೇರಿಗೆ ಬಂದರೆ, ಗ್ರಾಮ ಪಂಚಾಯತಿ ಕಚೇರಿಗೆ ಬಂದರೆ PDO ನೋಡೋದು ನಾವು ವಾರಕ್ಕೂ 2 ಸರಿ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಸೈಟಲ್ಲಿದ್ದೀವಿ ಅಂತಾರೆ. ಎಂಜಿನಿಯರ್ ಬಂದರೆ ಇರೋದೇ ಇಲ್ಲ.
ಇನ್ನು ಸಿಬ್ಬಂದಿ ಇಲ್ಲಿ ಯಾರೋ ಒಬ್ಬರು ಇಬ್ಬರು ಇರ್ತಾರೆ, ಅವ್ರನ್ನ ಕೇಳಿದ್ರೆ ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ ಅಂತಾರೆ. ನಾವು ಯಾರ ಹತ್ರ ನಾವು ಕೇಳ್ಕೋಬೇಕು? ಯಾರ ಹತ್ರ ಹೆಂಗೆ ನಮ್ಮ ಅಳಲನ್ನು ನಾವು ತೋಡ್ಕೋಬೇಕು ಸರ್?
PDO ಯಾರಿಲ್ಲಿ?
ಸತೀಶ್ ಕುಮಾರ್. ಸತೀಶ್.
ಸತೀಶ್ ಅಂತ.
ಹೇಳಿ ಗೋವಿನಕೋವಿ ಗ್ರಾಮ ಪಂಚಾಯತಿ ಸರ್. ನಮ್ಮ ಗ್ರಾಮದಲ್ಲಿ ಸುಮಾರು 6 ತಿಂಗಳಿಂದಾನು ನೀರಿನ ಸಮಸ್ಯೆ ಇದೆ. 6 ತಿಂಗಳಿಂದಾನೂ ಇದೆ. ಮಳೆಗಾಲ ಹೋದಾಗಿಂದನೂ ಕೂಡ ನವೆಂಬರ್ ಡಿಸೆಂಬರ್ ತಿಂಗಳಿಂದಾನೂ ಇದೆ. ಹಲವಾರು ಕಡೆ ಪೈಪ್ ಹೊಡೆದು ಭಾಳ ಸಮಸ್ಯೆ ಇದ್ರೂ ಕೂಡ ಪಂಚಾಯತಿಯರು ಯಾವುದೇ ನಿಗಾ ವಹಿಸಿರಲಿಲ್ಲ. ಆಗ ನಾವು ವಿಡಿಯೋ ಮಾಡಿ ಪಂಚಾಯತಿಯವರಿಗೆಲ್ಲ ಬಂದು ಕೊಳೆ ನೀರು ಬರ್ತಾ ಐತಿ ಇದೆಲ್ಲ ಅಂದು ನಾವೇ ವಾಲಂಟಿಯರ್ ನಿಂತ್ಕೊಂಡು ಪೈಪೆಲ್ಲ ರೆಡಿ ಮಾಡಿಸಿದ್ವಿ. ಹಿಂದೆನೂ ಕೂಡ ವಿಡಿಯೋ ಮಾಡಿ ಬಿಟ್ಟಿದ್ವಿ ನಾವು. ವಾಟ್ಸಪ್ಪಲ್ಲೆಲ್ಲ ಬಿಟ್ಟ ಮೇಲೆ ಮೇಲಧಿಕಾರಿಗಳೆಲ್ಲ ಬಂದು ಜೋರು ಮಾಡಿದ ಮೇಲೆ ಅವ್ರು ನಮಗೆ ರೆಡಿ ಮಾಡಿಸ್ಕೊಟ್ರು.
ಅಲ್ಲ ಸರ್, ಈಗ ಜಲ್ ಜೀವನ್ ಮನ್ ಮನೆಗೆ ಗಂಗೆ ಅಂತ ಬಂತಲ್ಲ, ಮತ್ತೆ
ಮನೆ ಗಂಗೆ ಅಂತ ನೀವು ಹೇಳ್ತಾ ಇದ್ದೀರಿ ಸರ್, ಮನೆ ಮನೆ ಗಂಗೆ ಆಗಿಲ್ಲ, ಅದು ಮನೆ ಮನೆ ಸಾಯ ಮಟ್ಟಕ್ಕೆ ತಂದಿಟ್ಬಿಟ್ಟತೆ. ಏಕೆಂದ್ರೆ ನಮ್ಮೂರಲ್ಲಿ ಜಲ ಗರ್ಗರ್ ಇದು ಅಂತ ಮಾಡಿದ್ದಾರೆ. ಬಟ್ ಆದ್ರೆ ನಮ್ಮೂರಾಗ ಏನಾಗೈತೆ, ನಾಮಕವಾಸಿಗೆ ಮಾತ್ರ ನಲ್ಲಿಗಳಿದಾವೆ. ಇವತ್ತಿಗೂ ಅದ್ರಲ್ಲಿ ನಲ್ಲಿ ನೀರೇ ಬಂದಿಲ್ಲ. ನಲ್ಲಿ ಮೋಟ್ರ್ ಆಮೇಲೆ ವಿಡಿಯೋ ಮಾಡಿ ಹಾಕಿದ್ದಾರೆ ಕೆಲವು, ನಮ್ಮಲ್ಲಿ ನೀರು ಬಂದೈತೆ ಅಂತ. ಅದು ಇರ್ತಕ್ಕಂಥ ಟ್ಯಾಂಕಿಂದಾನೇ ಕಲೆಕ್ಷನ್ ಮಾಡಿದ್ದಾರೆ. ಆಮೇಲೆ ಈಗ ಆಲ್ರೆಡಿ ಜಲಜೀವನಿ ಕೊಡಿಸಿದಂಥ ಬೋರಿಗೆ ಪೈಪೇ ಇಳಿಸಿಲ್ಲ. ಆಮೇಲೆ ಅದು ಕಲೆಕ್ಷನ್ನು ಇಲ್ಲ. ಅದು ಹೆಂಗೆ ಇಲ್ಲಿ ಬರೋಕ್ಕೆ ಸಾಧ್ಯ? ಈಗ ಬೇಸಿಗೆ ಅಂತ ನೋಡಿದರೆ ಈಗ ಅಲ್ಲಿ TCನೂ ಇಲ್ಲ, ಮೋಟ್ರು ಇಲ್ಲ, ಏನೂ ಇಲ್ಲ. ಮತ್ತೆ ಎಲ್ಲಿ ಹೋದ್ವು? ಪಂಚಾಯತಿ ಅಧಿಕಾರಿಗಳು ನೋಡಿದರೆ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ. ಹೆಂಗೆ ತಗೊಂಡ್ರು? ಆಮೇಲೆ ಊರಲ್ಲಿ ಪೈಪು ರೋಡ್ ಸೈಡಲ್ಲೆಲ್ಲ ಪೈಪ್ ಹಾಕಿದ್ದಾರೆ, ಆ ಪೈಪೇ ಮುಚ್ಚಿಲ್ಲ. ಇಷ್ಟೆಲ್ಲ ಸಮಸ್ಯೆ ಇದೆ. ಆಮೇಲೆ ಗೋವಿನಕೋವಿ ಗ್ರಾಮದಲ್ಲಿ ಒಂದು ಬೀದಿ ದೀಪದಿಂದ ಹಿಡಿದು ರಾತ್ರಿ ಬಂದು ನೋಡಿದರೆ ಬಸ್ ಇಳಿದ್ರೆ ಬಸ್ಸು ಕೆಲವು ದೂರ ಹೋಗಿ ನಿಲ್ಲಿಸ್ತಾರೆ. ಏ ನಿಮ್ಮರ ಬಸ್ಸಿನ ಬೆಳಗ್ಗೆ ಇಲ್ಲಪ್ಪ, ನಮ್ಮ ಇದೇ ಊರು ಅಂತ ಹೆಂಗೆ ಗೊತ್ತಾಗಬೇಕು ಅಂತ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಹಲವಾರು ಕಡೆಯಿಂದ ಬಂದರು. ಈಗ ಉದಾಹರಣೆ ಬಸವನಹಳ್ಳಿ, ಅರೆಹಳ್ಳಿ ಎಲ್ಲ ಗ್ರಾಮಸ್ಥರು ಇಲ್ಲೇ ಇಳಿತಾರೆ. ಅವ್ರ ಬಸ್ಸು ನಮ್ಮ ಊರಲ್ಲಿ ಇಲ್ಲೇ ಸ್ಟಾಪ್ ಐತೆ ಅಂತ ಗೊತ್ತಾಗಂಗಿಲ್ಲ. ಆಮೇಲೆ ಇಲ್ಲೇ ನೀವು ಕಣ್ಣೆದುರಿಗೆ ನೋಡ್ಬೋದು. ಇದು 3 ವರ್ಷದ ಹಿಂದೆನೇ ಮೀಟಿಂಗ್ನ ಪಾಸ್ ಮಾಡಿಸಿದ್ವಿ ನಾವು. ಇದು ಹಳೆ ಪಂಚಾಯತಿ ಹಾಳಾಗಿದೆ, ಅದನ್ನೆಲ್ಲ ಇದು ಮಾಡಿ ಡೆಮಾಲಿಷ್ ಮಾಡಿ ಎಲ್ಲ ಕ್ಲೀನ್ ಮಾಡಿರಿ ಅಂತ. ನರೇಗಾ ಯೋಜನೆ ಒಳಗಡೆ ಅಂತ ಹೇಳಿ ತಗೊಂಡೋಗಿ ಹಳದ ಮಣ್ಣನ್ನು ಎತ್ತು ಮ್ಯಾಕ್ ಹೋಗಿದ್ದಾರೆ, ಹಳ ಬಂದ ಕೂಡಲೇ ಮತ್ತೆ ತಳಕ್ಕೆ ಹೋಗತ್ತೆ. ಆ ಕೆಲಸ ಮಾಡ್ತಾರೆ, ಈ ಕೆಲಸ ಮಾಡಿಸ್ತಾ ಇಲ್ಲ ಅವರು. ಆಮೇಲೆ ಶಾಲೆ ಕಾಂಪೌಂಡು ಸ್ಯಾಂಕ್ಷನ್ ಆಯ್ತು, 3 ವರ್ಷ ಆಯ್ತು. ಇಂಜಿನಿಯರ್ ಆದರೂ ಇವತ್ತಿಗೂ ಅದಕ್ಕೊಂದು ಎಸ್ಟಿಮೇಟ್ ಮಾಡ್ತಾ ಇಲ್ಲ. 3 ವರ್ಷದಿಂದ ಒಂದು ಶಾಲೆ ಕಾಂಪೌಂಡ್ ಆಗಿಲ್ಲ. ಈಗ ಹೆಚ್ಚು ಕಮ್ಮಿ 3 ವರ್ಷದಿಂದ ನಮ್ಮೂರಲ್ಲಿ 10 ರೂಪಾಯಿ ಅಭಿವೃದ್ಧಿ ಕಾರ್ಯ ಆಗಿಲ್ಲ. ಎಲ್ಲಿ ಒಂದು ಇಟ್ಟಿಗೆನೂ ಇಟ್ಟಿಲ್ಲ, ಸಿಮೆಂಟ್ ಇಟ್ಟಿಗೆನೂ. ಮೆಂಬರ್ಗಳು ಕೇಳಿದರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಾರೆ, ನೆಟ್ಗೆ ರೆಸ್ಪಾನ್ಸ್ ಇಲ್ಲ ಅವ್ರದ್ದು. ಈಗ ಯಾರೋ ಒಬ್ಬರು ಇಬ್ಬರು ಮೆಂಬರ್ಗಳು ಬರ್ತಾರೆ, ಅವರ ಈಗ ಇಬ್ಬರು ಬಂದು ನಿಂತ್ಕೊಂಡ್ರೆ ಆಗಲ್ಲ, 6 ಜನದಲ್ಲಿ ಇಬ್ಬರು ಮಾಡಿದ್ರೆ ಆಗಲ್ಲ, ಎಲ್ಲರೂ ಸೇರ್ಬೇಕು, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕು ಅಂತ. ಉದಾಹರಣೆ ಇದೇ ಗ್ರಾಮ ಪಂಚಾಯತಿ ಸಂಬಂಧಪಟ್ಟದ್ದು ಕುರುವ, ಹಳದಿಪ್ಪ ತಾಂಡ, ಅಲ್ಲೆಲ್ಲ ಅಲ್ಲೇ ಗ್ರಾಮ ಪಂಚಾಯತಿ ಸದಸ್ಯರುಗಳು ಇಲ್ಲೇ ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಯಾಕೆ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಇಲ್ಲಿ ಕುಡಿಯೋ ನೀರಿಂದ ಸಮಸ್ಯೆ ಇಷ್ಟೈತೆ ಅಂದರೆ ನೀನು ಅಭಿವೃದ್ಧಿ ಯಾವ ಥರ ಆಗಿದೆ ಅನ್ನೋದನ್ನು ಮೇಲಧಿಕಾರಿಗಳು ನೋಡಿ ವಿಸ್ತರಣೆ ಮಾಡಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು.
ಇನ್ನಾದರೂ ಈ ಸಮಸ್ಯೆಯನ್ನು ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಬಗೆಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV. ಇದು ನಿಮ್ಮ ಧ್ವನಿ.